ಇಲ್ಲಿ ಕೊಟ್ಟದ್ದನ್ನ ಅವ್ರು ವೇಸ್ಟ್ ಬುಟ್ಟಿಗೆ ಹೋಗಿದಾರೆ ಅನ್ಸುತ್ತೆ ನನಗೆ. ಅವ್ರಿಗೆ ಒಂದು COMMON SENSE ಕೂಡ ಇಲ್ಲ. ಸಸ್ಪೆಂಡ್ ಅಲ್ಲ, ಬೇಕಾದ್ ಮಾಡಿದ್ರು ಕೂಡ ಯಾವ ಕ್ರಮ ಕೈಗೊಂಡ್ರು ಕೂಡ ನಾವು ಜಗ್ಗಲ್ಲ.
ಅದೇ ಕಾಲಲ್ಲಿ ರಾಡಿ ಇದೆ ಸರ್, ಕಾಲ ಆಕ್ಸಿಡೆಂಟ್ ಆಗಿತ್ತು, ಅದ್ರ ರಾಡಿ ಇದೆ ಸರ್.
ಬಿಬಿಎಂಪಿ ಇಂದನೇ ಮೆಸೇಜ್ ಬರ್ತಾ ಇದೆ ಎಲ್ಲ ವಿಕಲಚೇತನರಿಗೆ, ಏನು ನಿಮ್ಗೆ ನೇಮಕ ಮಾಡಿವಿ, ಇವಾಗ ನೀವು ವರದಿ ಮಾಡ್ಕೊಳ್ಳಿ, ರಿಪೋರ್ಟ್ ಮಾಡ್ಕೊಳ್ಳಿ ಅಂದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ನಾವ್ ಯಾರ ಮನೆ ಆಸ್ತಿ ಕೇಳ್ತಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಕೊನೆಗೆ ನ್ಯಾಯಾಲಯಕ್ಕೆ ಹೋಗಿ ನಮ್ಮ ವಿಕಲಚೇತನರಿಗೆ ನ್ಯಾಯ ಕೊಡುವಂತ ಕೆಲಸ ನಾ ಮಾಡ್ತೀನಿ.
ತರಾತುರಿ ಎಲ್ಲ ಮಾಡಿದ್ದಾರೆ ಸರ್. ಈಗ ಮೆಂಟಲಿ ನನಗೆ I B ಪಿನ ಆಗಿದೆ ಸರ್, ಒತ್ತಡ ಕೊಟ್ಟಿದ್ದಕ್ಕೆ I B ಪಿನ ಆಗಿದೆ.
ಸುಮಾರು ಮುನ್ನೂರ ಐವತ್ತು ಜನ ವಿಕಲಚೇತನ ಕೆಲಸ ಮಾಡ್ತೀವಿ, ಅವ್ರಿಗೆಲ್ಲ ಹಾಕಿದ್ದಾರೆ. ಅದು ಅಂಧರ ನೌಕರರು ಇರ್ಬೋದು, ಕ್ಯಾಲಿಪರ್, ವೀಲ್ ಚೇರ್, ಕ್ರಚೆಸ್ ಅಂತವರನ್ನ ಕೂಡ ಇಲ್ಲಿ ಬಿಬಿಎಂಪಿ ಬಳಸ್ಕೊಂಡಿದ್ದಾರೆ.
ಬೆಂಗಳೂರಿನಲ್ಲಿ ಇವತ್ತು ಜಾತಿ ಗಣತಿ ಸಮೀಕ್ಷೆಯ ಮೊದಲನೇ ದಿನನೇ ಸಿಬ್ಬಂದಿಗಳು ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ವಿಕಲಚೇತನ ಅಧ್ಯಕ್ಷ ರಾಜ್ಯಾಧ್ಯಕ್ಷರು ನನ್ನೊಂದಿಗಿದ್ದಾರೆ. ಅಂದ್ರೆ ಇವತ್ತು ಜಾತಿ ಗಣತಿ ಸಮೀಕ್ಷೆಗೆ ಅನಾರೋಗ್ಯದಲ್ಲಿ ಇರುವಂತವರು ಮತ್ತೆ ವಿಕಲಚೇತನರು ಕೂಡ ನಿಯೋಜನೆ ಮಾಡಿರುವಂತದ್ದು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಸರ್, ಏನ್ ಹೇಳ್ತೀರಿ ನೀವು? ವಿಕಲಚೇತನ ಸಂಘದ ರಾಜ್ಯಾಧ್ಯಕ್ಷರಿದ್ದೀರಿ, ಮನವಿ ಕೊಟ್ಟಿದ್ದೀನಿ ಅಂತ ಹೇಳ್ತೀರಿ, ಯಾರಿಗೆಲ್ಲ ಮನವಿ ಸಲ್ಲಿಸಿದ್ದೀರಾ, ಏನೆಲ್ಲ ಸಮಸ್ಯೆಗಳನ್ನ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ದೀರಾ ಅಂತ?
ಸರ್, ನನ್ನ ಹೆಸರು ಬೀರಪ್ಪ ಅಂಡಿಗೆ ಅಂತ, ವಿಕಲಚೇತನ ನೌಕರ ಸಂಘದ ರಾಜ್ಯದ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಏನಿವತ್ತು ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಯಲ್ಲಿ ಆ ವಿಕಲಚೇತನರು, ಅದು ರಾಜ್ಯದಲ್ಲಿ ಎಲ್ಲಿಲ್ಲದಂತೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ, ಏನು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ವಿಕಲಚೇತನರು. ನಾ ಮೊದಲು ಒಂದು ಹತ್ತು ದಿವಸ ಆಯ್ತು ಈ ಒಂದು ಪ್ರಕರಣ ಜರುಗ್ತಾ ಇರೋದು. ಕಳೆದ ಹತ್ತು ದಿನದಿಂದ ನಾನು ಬೆಂಗಳೂರಿಗೆ ಬೇರೆ ಕಾರಣದಿಂದ ಬಂದಿದ್ದೆ. ಒಂದು ಹದಿನೈದು ಜನ, ಒಂದು ನಲವತ್ತು ಇಲ್ಲ ನಲವತ್ತೈದು ಜನ ನೇಮಕ ಮಾಡಿದ್ರಂತ ಗಮನಕ್ಕೆ ಬಂತು. ತದನಂತರ ಒಂದು ನಾಲ್ಕು ದಿವಸ ಬಿಟ್ಟು ನೋಡಿದಾಗೆ ಸುಮಾರು ಮುನ್ನೂರ ಐವತ್ತು ಜನ ವಿಕಲಚೇತರಿಗೆ ಕೆಲಸ ಮಾಡ್ತೀವಿ, ಅವ್ರಿಗೆಲ್ಲ ಹಾಕಿದ್ದಾರೆ. ಅದು ಅಂಧರ ನೌಕರರು ಇರ್ಬೋದು, ಕ್ಯಾಲಿಪರ್, ವೀಲ್ ಚೇರ್, ಕ್ರಚೆಸ್, ಈ ಥರ ವಿವಿಧ ವಿಕಲತೆಗಳನ್ನು ಕೂಡ ನಾವೇನು ಸಾಧನ ಸಲಕರಣೆ ಓಡಾಡ್ತೀವಿ ಅಂಥವ್ರನ್ನ ಕೂಡ ಇಲ್ಲಿ ಬಿ ಬಿ ಎಂ ಪಿ ಬಳಸ್ಕೊಂಡಿದ್ದಾರೆ. ಇದು ಏನಪ್ಪ ಅಂದ್ರೆ ಅವರು ಅಧಿಕಾರಿಗಳು ತಮ್ಮ ತಮ್ಮ ಏನಪ್ಪ ಅಂದ್ರೆ ಎಚ್ ಆರ್ ಎಮ್ ಎಸ್ ಅಲ್ಲಿ ನೇರವಾಗಿ ವಿಕಲಚೇತರು ನಾವು ಆರು ಪರ್ಸೆಂಟ್ ಕನ್ವೀನಿಯನ್ಸ್ ಪಡಿತೀವಿ, ಅದನ್ನು ಅದನ್ನು ಗಮನಿಸದೆ ಏಕಾಏಕಿ ಥರ ಹಾಕ್ಯಾರಲ್ಲ, ಅವ್ರ ತಮ್ಮ ತಂಗಿ ಆ ಥರ ತಮ್ಮ ಸಂಬಂಧಿಕರಾಗಿದ್ರೆ ಆಗ್ತಿದ್ದಿಲ್ಲ. ಇದನ್ನ ಅವರ ಒಂದು ನಿರ್ಲಕ್ಷ್ಯ ತೋರ್ತತಿ. ಈಗಾಗಲೇ ನಾವು ಏನಪ್ಪ ಅಂದ್ರೆ ಇಲ್ಲಿ ಮೊನ್ನೆ ಬಿ ಬಿ ಎಂ ಪಿ ಆಯುಕ್ತರನ್ನು ಭೇಟಿ ಮಾಡಿದ್ವಿ ಇಪ್ಪತ್ತೊಂಬತ್ತನೇ ತಾರೀಕು. ಅವ್ರೇನು ಹೇಳಿದಾರೆ ಅಂದ್ರೆ, ಇಲ್ಲ ನಾವು ಸರ್ಕಾರ ನಿಯಮ ಏನಿರುತ್ತೆ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆ ಕೆಲ ನಮ್ಮಲ್ಲೇ ತಾರತಮ್ಯ ಹೊಡೆದಾಳು ನೀತಿ ಅಂತ ಮಾಡಿದ್ರು. ಫಿಫ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ನೋಡಿ ಕೆಲವೊಬ್ರು ಕೊಟ್ಟವ್ರು ಮಾಡ್ರಿ ಹಂಗೆ ಬಿಟ್ರು. ಇದೇ ರೀತಿ ಗೊಂದಲ ಆಗಿದ್ರಿಂದ ಮತ್ತೆ ನಾವು ನಿನ್ನೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮೊನ್ನೆ ರಜನೀಶ್ ಮೇಡಮ್ ಅವ್ರನ್ನ ಕೂಡ ಭೇಟಿ ಮಾಡಿದ್ವಿ. ಅವರೇ ನಮ್ಮ ವಿಕಲಚೇತನ ನೌಕರ ಸಂಘದ ಲೆಟರ್ ಡೈಲಕ್ ಬರ್ತಾರೆ, ವಿಕಲಚೇತನ ವಿನಾಯಿತಿ ನೀಡಿದ್ದೆ ತಕ್ಷಣ ವಾಟ್ಸಪ್ ಮಾಡ್ಯಾರ. ಆದ್ರೂ ಕೂಡ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ನಮ್ಮ ವಿಕಲಚೇತರ ಭಯದ ವಾತಾವರಣದಿದ್ದಾರೆ. ಏನಪ್ಪ ಅಂದ್ರೆ ನಿಮ್ಗೆ ಎಫ್ ಐ ಆರ್ ಮಾಡ್ತೀನಿ, ನಿಮ್ಮ ಅಮಾನತ್ ಮಾಡ್ತೀನಿ, ದುನಿಯಾ ಮಾಡ್ಲಿ, ನಾವು ಕೇಳ್ತಿರೋದು ನಮ್ಮ ಹಕ್ಕು. ವಿಕಲಚೇತರ
ಅಲ್ಲ, ಯಾರು ಎಫ್ ಐ ಆರ್ ಮಾಡ್ತೀನಿ, ಅಮಾನತ್ ಮಾಡ್ತೀನಿ ಅಂತ ಹೇಳುವಂತವ್ರು ಯಾರು, ಯಾವ ಅಧಿಕಾರಿಗಳು?
ಈಗ ಬಿ ಬಿ ಎಂ ಪಿ ಇಂದನೇ ಮೆಸೇಜ್ ಬರ್ತಾ ಇದೆ ಎಲ್ಲ ವಿಕಲಚೇತನರಿಗೆ, ಏನು ನಿಮ್ಗೆ ನೇಮಕ ಮಾಡಿವಿ, ನಿಮ್ಗೆ ನೇಮಕ ಮಾಡಿವಿ, ಅಲ್ಲಿ ಹೋಗಿ ನೀವು ವರದಿ ಮಾಡ್ಕೊಳ್ಳಿ, ರಿಪೋರ್ಟ್ ಮಾಡ್ಕೊಳ್ಳಿ ಅಂದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರು ಏನೇ ಮಾಡಿದ್ರು ಕೂಡ ನಾವು ಕೇಳ್ತಿದ್ದು ನಮ್ಮ ಹಕ್ಕನ್ನ. ನಮಗೆ ನಾವೇನು ನೋಡಿ, ನಾವು ಸಾಮಾನ್ಯ ನೌಕರ ನಾವೇ ಕೇಳಕ್ ಬರ್ತಿದ್ವಿ. ನಾವು ವಿಕಲಚೇತನದಲ್ಲಿ ಎರಡ್ ಸಾವಿರದ ಹದಿನಾರು ವಿಕಲಚೇತರ ಕಾಯ್ದೆ ಪ್ರಕಾರ ನಾವು ಕೇಳ್ತಾ ಇದೀವಿ. ನಾವು ಯಾರ ಮನೆ ಆಸ್ತಿ ಕೇಳ್ತಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಈಗಾಗಲೇ ಈ ಕುರಿತು ಬೆಳಗ್ಗೆನೆ ಒಂಬತ್ತು ಗಂಟೆಯಿಂದ ಮನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮನೆ ಬಳಿ ನಾವು ಒಂದು ಸುಮಾರು ಐವತ್ತು ಜನ ಅಲ್ಲೇ ಇದ್ವಿ. ಈಗ ಕೂಡ ಅವ್ರ ಗಮನಕ್ಕೆ ಕೂಡ ತರುವಂತ ಪ್ರಯತ್ನ ಮಾಡಿವಿ. ನಿನ್ನೆನೂ ಕೂಡ ವಾಟ್ಸಪ್ ಮಾಡ್ಯಾರ, ಆದ್ರೂ ಕೂಡ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ.
ತರಬೇತಿಯಲ್ಲಿ ನೀವು ಭಾಗವಹಿಸಿದ್ರಾ? ತರಬೇತಿಯಲ್ಲಿ ಎರಡು ದಿನ ತರಬೇತಿಯಲ್ಲಿ ನೀವೇನಾದ್ರು?
ಯಾವುದೇ ವಿಕಲಚೇತನ ನಾವು ನಮಗ ನಮ್ಮ ನಮ್ಮ ಹಕ್ಕನ್ನ ಉಲ್ಲಂಘನೆ ಉಲ್ಲಂಘನೆ ಮಾಡಿದ್ದಾರೆ, ವಿಕಲಚೇತರ ಕಾಯ್ದೆ ಉಲ್ಲಂಘನೆ ಮಾಡ್ಯಾರ. ಹಾಗಾಗಿ ತರಬೇತಿಗೆ ಎಲ್ಲೂ ಕೂಡ ಹೋಗ್ಬೇಡ ಅಂತೇಳಿ, ಯಾಕಂದ್ರೆ ನಾವು ಉಲ್ಲಂಘನೆ ನಮ್ಮ ಹಕ್ಕನ್ನು ಫಸ್ಟ್ ಅವ್ರು ಉಲ್ಲಂಘನೆ ಮಾಡಿದ್ದಾರೆ, ನಮ್ಮನ್ನ ಹಾಕ್ಬಾರ್ದಾಗಿ ಹಾಕಿದ್ದಾರೆ. ಈಗ ಇಲ್ಲಿ ನೂರ ಐದರಲ್ಲಿ ಅವಾಗ ಕೇಳಿದ್ವಿ, ಆಯುಕ್ತರು ಏನು ಬಾಸ್ ಇವರು ಮಹೇಶ್ವರ ಅವರು ಒಂದು ನೂರ ಐದರಲ್ಲಿ ಕೊಡಿ ಅಂತ ಇದ್ರು. ಏನು ಇಪ್ಪತ್ತೊಂಬತ್ತನೇ ತಾರೀಕು ಇಲ್ಲಿ I P ಸೆಂಟ್ರಲ್ಲಿ ಕೊಟ್ಟಿವಿ, ಅದರಲ್ಲಿ ಕೊಟ್ಟಂತ ಅವತ್ತು ಕೊಟ್ಟಿದ್ದವ್ರು ಕೂಡ ಆಗಿಲ್ಲ. ಕೆಲವೊಬ್ರು ಮಾಡಿದಾರೆ, ಕೆಲವೊಬ್ರು ಅಂದ್ರೆ ನಮ್ಮಲ್ಲೇ ತಾರತಮ್ಯ ಉಂಟು ಮಾಡುವಂತ ಮಾಡಿದ್ದಾರೆ. ಈ ವಿಚಾರ ಕುರಿತೇನು ನಮ್ಮ ಹಿಂದುಳಿದವರ್ಗ ಆಯೋಗದ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಏನು ಕೊಪ್ಪಳದ ಜಿಲ್ಲಾಧಿಕಾರಿ ತುಳಸಿ ಮೇಡಮ್ ಅವರು ಕೂಡ ಈಗ ಮೀಟ್ ಮಾಡಿದ್ವಿ. ಮೇಡಮ್ ಈ ತರ ಆಗಿದೆ, ಒಂದು ವಾರ ಆಯ್ತು ನಾವೆಲ್ಲ ಅಲ್ದಾಡ್ತಿರೋದು, ನಮ್ಮನ್ನೆಲ್ಲ ಭಯ ಬೀಳ್ತಾರಾಗಿರ. ನಾವು ಅವ್ರಿಗೆ ಹೇಳಿವಿ, ಕೊನೆಗೆ ಇದು ಏನಾರ ಮಾಡ್ಲಿಲ್ಲ ಅಂದ್ರೆ ನಾವು ಕೊನೆಗೆ ನಮ್ಗೆ ಆಸ್ತಿ ಇರೋದು ನ್ಯಾಯಾಲಯದಲ್ಲಿ ಹೋಗೋದ್ರ ಮೂಲಕ ಕೊನೆಗೆ ನ್ಯಾಯಾಲಯಕ್ಕೆ ಹೋಗಿ ನಮ್ಮ ವಿಕಲಚೇತನರಿಗೆ ನ್ಯಾಯ ಕೊಡುವಂತ ಕೆಲಸ ನಾನು ಮಾಡ್ತೀನಿ. ಯಾಕಂದ್ರೆ ನಾನೊಬ್ಬ ಇಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ತುಳಸಿ ಮೇಡಮ್ ಅವ್ರು ಈಗ ಕೂಡ ಉಪಮುಖ್ಯಮಂತ್ರಿ ಮನೆ ಬಳಿ ಸಿಕ್ಕಿದ್ರು, ಅವರು ಕೂಡ ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ವಿಶ್ವಾಸ ಹೇಳಿದ್ದಾರೆ. ನಮಗೆ ಈಗಾಗಲೇ ದಾಖಲೆ ಕೂಡ ಕೂಡ ಕೇಳಿದ್ರೆ ನಾವು ಇಲ್ಲಿ ಕೂಡ ಕೊಟ್ಟಿವಿ, ಇಲ್ಲಿ ಕೊಟ್ಟದ್ದನ್ನ ಅವ್ರು ವೇಸ್ಟ್ ಬುಟ್ಟಿಗೆ ಹೋಗಿದಾರೆ ಅನಿಸ್ತದೆ ನನಗೆ. ಹಾಗಾಗಿ
ಅಲ್ಲ, ಬೆಂಗಳೂರಿನ ಇವತ್ತು ಸಮೀಕ್ಷೆಗೆ ಎಷ್ಟು ಜನ ವಿಕಲಚೇತರನ್ನ ನಿಯೋಜನೆ ಮಾಡಿದ್ರು?
ಮುನ್ನೂರೈದು ಜನ ಏನು ಕೆಲಸ ಮಾಡ್ತೀವಿ ಅವ್ರಿಗೆ ಒಂದು COMMON SENSE ಕೂಡ ಇಲ್ಲ. ಇಲ್ಲಿ ನಮಗೆ ನೀವು ನಾವು ಒಂದೇ ದಿನ ನೇಮಕ ಆದ್ರೆ ನಮಗೆ ಆರು ಪರ್ಸೆಂಟ್ ಕನ್ವೀನಿಯನ್ಸ್ ಅಲವೆನ್ಸ್ ಬರುತ್ತೆ, ಅದನ್ನಂತೂ ಗಮನಿಸ್ಕಂತ ಅವ್ರಿಗೆಲ್ಲ ಇಲ್ಲ. ಯಾಕಂದ್ರೆ ಅವ್ರಿಗೆ ನಾವು ಅವ್ರ ಸಂಬಂಧಿಗಳಲ್ಲ, ಅದೇ ಅವ್ರ ಸಂಬಂಧ ಆಗಿದ್ರೆ ಅವ್ರದ್ದು ಯಾರೋ ಅಣ್ಣ ತಮ್ಮ ಅತ್ತೆ ಅಕ್ಕ ಇದ್ರೆ ಸಮರ್ಪಕವಾಗಿ ಕುಲ್ ಪರಿಶೀಲನೆ ಮಾಡಿ ಕೊಡ್ತಾ ಇದ್ರು. ನಾವ್ ಯಾರಲ್ಲ, ಹಾಗಾಗಿ ವಿಕಲಚೇತನ ಅಲ್ದಾಡ್ಬೇಕಂತ ಮಾಡಿದ್ದಾರೆ. ಈಗ ನಮ್ಗೆ ವಿಶ್ವಾಸ ಇದೆ. ಮತ್ತೇನು ಈಗ ತುಳಸಿ ಮೇಡಮ್ ಅವರು ಆಫೀಸ್ಗೆ ಹೋಗಿ ಇವನ್ನೆಲ್ಲ ಕೊಡ್ತೀವಿ, ನೂರಕ್ಕೆ ನೂರು ಅವ್ರು ಕ್ಯಾನ್ಸಲ್ ಮಾಡಬೇಕು. ಒಂದ್ ವೇಳೆ ನಮ್ಮ ಹಕ್ಕು ಕ್ಯಾನ್ಸಲ್ ಮಾಡದಿದ್ದ ಪಕ್ಷದಲ್ಲಿ ಮತ್ತೆ ದಾವೆಲದಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಕೂಡ ಆದ್ರೂ ನಮ್ಮ ವಿಕಲಚೇತನ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀನಿ.
ನಿಮಗೆ ಮೆಸೇಜ್ ಅಲರ್ಟ್ ಏನಾದ್ರು ಬಂದಿದ್ಯಾ? ಕೆಲವರಿಗೆಲ್ಲ ಮಧ್ಯರಾತ್ರಿ ಎಲ್ಲ ಮೆಸೇಜ್ ಬಂದಿದೆ ಅಂತ ಲೊಕೇಶನ್, ಆ ರೀತಿ ಏನಾದ್ರು ಇದೆಯಾ ನಿಮಗೆ ಮೆಸೇಜ್?
ಈಗ ನಾನು ಪುನರುಚ್ಚರಿಸೋದಾದ್ರೆ ನಮ್ಮ ವಿಕಲಚೇತರ ಭಯದ ವಾತಾವರಣದಿದ್ದಾರೆ. ಎಲ್ಲರಿಗೂ ಕಾಮನ್ ಮೆಸೇಜ್, ನಿಮಗೆ ಎಫ್ ಐ ಆರ್ ಮಾಡಿಸ್ತೀವಿ, ನಿಮ್ಗೆ ಸಸ್ಪೆಂಡ್ ಮಾಡಿಸ್ತೀವಿ, ದುನಿಯಾ ಮಾಡ್ಲಿ, ಸಸ್ಪೆಂಡ್ ಅಲ್ಲ ಬೇಕಾದ್ ಮಾಡಿದ್ರು ಕೂಡ ಯಾವ ಕ್ರಮ ಕೈಗೊಂಡ್ರು ಕೂಡ ನಾವು ಜಗ್ಗಲ್ಲ. ಯಾಕಂದ್ರೆ ನಮ್ಮ ಹಕ್ಕನ್ನು ಕೇಳಕ್ ಬಂದಿವಿ, ನಾವು ಯಾವುದೇ ರೀತಿ ನಿಯಮ ಉಲ್ಲಂಘನೆ ಮಾಡ್ತಾ ಇಲ್ಲ, ನಿಯಮದ ಪ್ರಕಾರ ನಮಗೆ ಬೇಕಾದಂತ ನಾವು ಕೇಳಕ್ ಬಂದಿವಿ. ನಾವು ಸಾಮಾನ್ಯ ನೌಕರ ಇದ್ದು ನಾವೇ ಕೇಳೋಣ ವಿನಾಯಿತಿನ, ನಮ್ಮನ್ನು ಸಾಮಾನ್ಯ ನೌಕರರು ಮಾಡ್ಲಿ, ಯಾವ ಬಿ ಬಿ ಎಂ ಪಿ ಆಯುಕ್ತರು ನಾವೇ ಕೇಳಕ್ ಬರೋಣ, ಅವ್ರ ಮನೆ ಬಾಗಿಲಿಗೆ ಬರಲ್ಲ, ಅವ್ರ ಇಲಾಖೆ ಕೂಡ ನಾವು ಬರಲ್ಲ.
ಎಸ್, ಧನ್ಯವಾದಗಳು. ಇದಿಷ್ಟು ವಿಕಲಚೇತನರ ಸಂಘದ ರಾಜ್ಯಾಧ್ಯಕ್ಷರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು. ಜಾತಿ ಗಣತಿ ಸಮೀಕ್ಷೆ ಬೆಂಗಳೂರಿನಲ್ಲಿ ಮೊದಲನೇ ದಿನನೇ ಸಿಬ್ಬಂದಿಗಳು ಪರದಾಡುವಂತಹ ಪರಿಸ್ಥಿತಿ ಉಲ್ಬಣ ಆಗಿರುವಂತದ್ದು. ನನ್ನೊಂದಿಗೆ ಈಗ ಸದ್ಯ ಇವತ್ತು ಜಾತಿ ಗಣತಿ ಸಮೀಕ್ಷೆ ಮಾಡಬೇಕಾಗಿದ್ದಂತಹ ಸಿದ್ದಯ್ಯ ಅವರಿದ್ದಾರೆ. ಅನಾರೋಗ್ಯದ ಕಾರಣದಿಂದಾಗಿ ಒಂದಷ್ಟು ಮಾಹಿತಿಗಳನ್ನ, ದಾಖಲಾತಿಗಳನ್ನ ಅಧಿಕಾರಿಗಳಿಗೆ ಕೊಟ್ಟರೂ ಕೂಡ ಇವತ್ತು ಆ ಸಮೀಕ್ಷೆಗೆ ಅವ್ರನ್ನ ನಿಯೋಜನೆ ಮಾಡಿದ್ದಾರೆ ಅನ್ನುವಂತಹ ಆ ಮಾತುಗಳನ್ನ ಹೇಳ್ತಾ ಇದ್ರು. ಸರ್, ಏನು ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗಿತ್ತು?
ಸರ್, ನಂದು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ನಾನು ಮಾಹಿತಿ ಕೊಟ್ಟಿದ್ದೀನಿ.
ನೀವು ಯಾವಾಗ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರಿ?
ನನಗೇನು ಮಾಹಿತಿ ಕೊಟ್ಟಿಲ್ಲ ಸರ್ ಅಲ್ಲಿ ಅವ್ರ ಕಡೆಯಿಂದ. ಅಕ್ನಾಲಜ್ಮೆಂಟ್ ಕೊಟ್ಟಿದ್ರೆ ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ. ಮತ್ತು ನಿನ್ನೆನೂ ಕೊಟ್ಬಿಟ್ಟಾಗಿದ್ದೀನಿ ಲೆಟ್ರು. ನನಗೆ ಕಾಲಲ್ಲಿ ರಾಡಿದ್ರೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಡೆಯೋದು ಕಷ್ಟ ಆಗ್ತಾಯಿದೆ ಸರ್. ನಾನು ನಾವು ಜೂನಿಯರ್ ಅಸಿಸ್ಟೆಂಟ್ ಸರ್, ಆಫೀಸಲ್ಲೇ ಕುತ್ಕೊಂಡು ಕೆಲಸ ಮಾಡ್ತೀವಿ ಸರ್.
ಏನ್ ಕೆಲಸ ಮಾಡ್ತೀರಾ ನೀವು? ಓಕೆ. ಹ್ಮ್ ಹ್ಮ್ ತರಬೇ ತರಬೇತಿಗಳಿಗೆ ನೀವು ಭಾಗವಹಿಸಿದ್ರಾ?
ನಡೆಯೋಕ್ಕೆ ಸರ್ ತರಬೇತಿ ತರಬೇತಿಗೆ ನಾವು ಕೊಟ್ಟಿದ್ದೀವಿ ಸರ್, ಈ ಥರ ಪ್ರಾಬ್ಲಮ್ ಇದೆ ಅಂತ.
ತರಬೇತಿಯಲ್ಲಿ ನೀವು ಪಾಲ್ಗೊಂಡಿದ್ರಾ? ಹಾ ಹಾ
ತರಬೇತಿ ದಿನನೇ ನಾವು ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ ಸರ್.
ಸರಿ.
ಆದರೂ ನಾವು ಇಲ್ಲಿ ಕೊಟ್ಬಿಟ್ಟಿದಾಗ ನಮ್ಮ ಮೊಬೈಲ್ ನಂಬರ್ ಚೇಂಜ್ ಆಗ್ಬಿಟ್ಟಿದೆ. ಆದರೆ ಈಗ ಸರಿಯಾದ ಮೊಬೈಲ್ ನಂಬರ್ ಕೊಟ್ಟಿದ್ದೀವಿ.
ಹ್ಮ್
ಆದರೂ ನಮಗೆ ಇದು ಏನು ಲೆಟ್ರ್ ಕೊಟ್ಟಿದ್ದು ಸರ್, ಮಾಹಿತಿ ಬಂದಿಲ್ಲ.
ಈ ಲೆಟರ್ ಏನೆಲ್ಲ ಇದೆ, ಏನೇನು ತೋರಿಸಿ ಅದನ್ನು, ಏನೆಲ್ಲ ಇದೆ ಹೇಳಿ.
ಅದೇ ಸರ್, ನಮ್ಗೆ ಹುಷಾರಿಲ್ಲ ಅನ್ನೋ ಒಂದು
ಅಲ್ಲ, ಎಕ್ಸ್ರೇ ಇದೆ ನಿಮ್ಮ ಹತ್ರ, ಕೆಲವೊಂದು ಮೆಡಿಕಲ್ ಡಾಕ್ಯುಮೆಂಟ್ ರಿಪೋರ್ಟ್ ಇದೆ, ಏನು ಅದನ್ನು ತೋರಿಸಿ ಹೇಳೋದಾದ್ರೆ ಏನದು?
ಮೆಡಿಕಲ್ ರಿಪೋರ್ಟ್ ಸರ್, ಇದು ಡಾಕ್ಟ್ರ್ ಕೊಟ್ಟಿದ್ದಾರೆ. ಪೈನ್ ಇರೋದ್ರಿಂದ ನಿಮಗೆ ಈಗ ಒನ್ ಮಂತ್ ಈಗ ಬೆಡ್ ರೆಸ್ಟ್ ತೊಗೊಳ್ಳಿ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ನಿಮ್ಮ ಕೈಲಿ ಅಂದ್ಬಿಟ್ಟು ಸರ್ಜನ್ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ, ಇದು ಇಟ್ಕೊಳ್ಳಿ. ಇಷ್ಟು ಈ ರಿಪೋರ್ಟ್ ಏನಿದು?
ಅದೇ ಕಾಲಲ್ಲಿ ರಾಡಿ ಇದೆ ಸರ್, ಕಾಲು ಆಕ್ಸಿಡೆಂಟ್ ಆಗಿತ್ತು, ಅದ್ರ ರಾಡಿ ಇದೆ ಸರ್ ಇದರಲ್ಲಿ.
ಹ್ಮ್ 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 ಓಕೆ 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 ಇಟ್ಕೊಳ್ಳಿ.
ಅದರಿಂದ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ.
ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಇವಾಗ?
ಅಪ್ಲಿಕೇಶನ್ ಕೊಟ್ಬಿಡೋಕೆ ಅಂತ ಹೇಳಿದ್ರೆ ಕೊಟ್ಟಿದ್ದೀವಿ ಸರ್.
ಹ್ಮ್
ಕೊಟ್ಟಿದ್ರು ನಮಗೆ ಇದರಿಂದ ವಿನಾಯಿತಿ ಸಿಕ್ಕಿಲ್ಲ ಸರ್.
ಹ್ಮ್ ಹ್ಮ್ ಅಂದ್ರೆ ಸಮೀಕ್ಷೆಯಲ್ಲಿ ನೀವು ಪಾಲ್ಗೊಳ್ಳಲ್ಲ ಅನ್ನುವಂಥದ್ದು ಅಥವಾ ಹೇಗೆ?
ಅದು ದಯವಿಟ್ಟು ನಮಗೆ ನಾವು ಇಬ್ಬರೇ ಮಾಲ್ ಪಾಲ ಕಾಲು ಪಾಲ್ಗೊಳಕ್ಕೆ ಆಗ್ತಾಯಿಲ್ಲ ಸರ್. ಕಾಲು ಇದರಿಂದ ನಡೆಯೋಕ್ಕೆ ಆಗ್ತಾಯಿಲ್ಲ ಸರ್.
ಹಾ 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 ಏ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಅದರಿಂದ
ಮುಖ್ಯಮಂತ್ರಿ siddaramaiah ಅವರಿಗೆ ಏನ್ ಹೇಳ್ತೀರಿ?
ಅದೇ ಸರ್, ನಮ್ಮ ಕೈಲಿ ಕಾಲು ನಡೆಯೋಕ್ಕಾಗದೇ ಇರೋದ್ರಿಂದ ನಮಗೆ ವಿನಾಯಿತಿ ಕೊಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಓಕೆ, ಇನ್ನೆಷ್ಟು ಜನ ಇದೇ ರೀತಿಯಾದಂತಹ ಅನಾರೋಗ್ಯದಲ್ಲಿರುವಂತಹ ಸಿಬ್ಬಂದಿಗಳಿದ್ದಾರೆ ನಿಮಗೆ ಗೊತ್ತಿರೋ ಹಾಗೆ?
ಸುಮಾರು ಜನಗಳಿದ್ದಾರೆ ಸರ್.
ಹ್ಮ್ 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 ಓಕೆ, ಸರ್ಕಾರ ಇದನ್ನ ಗಮನಿಸದೆ ನಿಯೋಜನೆ ಮಾಡಿರುವಂತದ್ದು ಎಲ್ಲ ಒಂದ್ ಕಡೆ ತರಾತುರಿಯಲ್ಲಿ ಮಾಡ್ತಿದೆ ಅಂತ ಅನ್ಸತ್ತಾ ಹೇಗೆ?
ಹೌದು ಸರ್, ತರಾತುರಿ ಎಲ್ಲ ಮಾಡಿದ್ದಾರೆ ಸರ್. ಇದನ್ನು ಸರಿಯಾದ ಇದು ಮೊದಲೆಲ್ಲ ಟೀಚರ್ಸ್ಗಳನ್ನ ಅದು ಮಾಡ್ತಾಯಿದ್ರು, ಈಗ ಎಲ್ಲ ಎಂಪ್ಲಾಯಿಗಳನ್ನ ಹಾಕ್ಬಿಟ್ಟು ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಸುಮಾರು ಟೈಮ್ ತೊಗೋತಾ ಇದ್ದಾರೆ ಮೊದಲೆಲ್ಲ.
ಹ್ಮ್
ಇವಾಗೆಲ್ಲ ಇಷ್ಟೇ ದಿನ ಅಂತ ನಿಗದಿ ಕೊಟ್ಟಿದ್ದಾರೆ.
ಹ್ಮ್
ದಯವಿಟ್ಟು ಇದು ಮೊದಲು ಹಾಗೆ ಟೀಚರ್ಸ್ಗಳನ್ನ ಹಾಕಿ ನಿಯೋಜನೆ ಮಾಡಿ ಎಲ್ಲ ಸೆನ್ಸಸ್ ಮಾಡ್ತಾರೆ, ಅದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ ಸರ್.
ಓಕೆ, ಸರ್ಕಾರ ಈ ಜಾತಿ ಗಣತಿ ಸಮೀಕ್ಷೆ ಮಾಡುವಂತಹ ಒತ್ತಡವನ್ನ ಸಿಬ್ಬಂದಿಗಳ ಮೇಲೆ ಹಾಕ್ತಾ ಇದ್ರಂತ ಅನ್ಸತ್ತಾ ನಿಮಗೆ?
ಹೌದು ಸರ್, ಸಿಬ್ಬಂದಿಗಳು ಹಾಕಿ ತುಂಬ ಒತ್ತಡ ಕೊಡ್ತಾ ಇದ್ದಾರೆ ಸರ್.
ಹ್ಮ್
ಹುಷ ಯಾರಿಗೆ ಹುಷ ಹುಷಾರಿಲ್ಲ ಅವ್ರಿಗೆಲ್ಲ ಗಮನಕ್ಕೆ ತೊಗೊಂಡು ಅವ್ರಿಗೆ ವಿನಾಯಿತಿಗಳು ಕೊಟ್ಟು ಇದು ಮಾಡಿಸ್ಬೇಕು ಸರ್. ಆರೋಗ್ಯವನ್ನು ಸರ್, ನನಗೆ ಮೇ ಈಗ ಮೆಂಟಲಿ ನನಗೆ I B ಪಿನೂ ಆಗ್ಬಿಟ್ಟಿದೆ ಸರ್.
ಒತ್ತಡದಿಂದ ಏನೆಲ್ಲ ಸಮಸ್ಯೆ ಆಗ್ತಿದೆ ನಿಮಗೆ? ಹ್ಮ್ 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 ಅಂದ್ರೆ ಫೋನ್ ಮಾಡಿ ಯಾರಾದ್ರೂ ಅಧಿಕಾರಿಗಳು ಸಮೀಕ್ಷೆಗೆ ಹೋದ್ರಾ ಇಲ್ವಾ, ಎಲ್ಲಿದ್ದೀರಾ, ಆ ತರ ಏನಾದ್ರು ಕೇಳ್ತಾ ಇದ್ದಾರಾ?
ಒತ್ತಡ ಕೊಟ್ಟಿದ್ದಕ್ಕೆ I B ಪಿನಾಗಿದೆ. ಇಲ್ಲ, ಆ ಥರನೂ ಕೇಳಿಲ್ಲ. ನಮಗೆ ಆಫೀಸಲ್ಲಿ ಹೋದರೆ ಇಲ್ಲ ನಿಮಗೆ ಇದಕ್ಕೆ ಹಾಕಿದ್ದೀವಿ, ನೀವು ಜಾತಿ ಗಣತಿಗೆ ಹಾಕಿ ನೀವು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ನಮಗೆ ಟಾರ್ಚರ್ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಆಫೀ ಜಾತಿ ಗಣತಿಗೆ ಹೋಗಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ಇಲ್ಲ ಅಲ್ಲಿಂದ ಕ್ಯಾನ್ಸಲ್ ಆಗಿದೆ ಅಂತ ತೊಗೊಂಬನ್ನಿ ನಾವು ಡಿಪಾರ್ಟ್ಮೆಂಟ್ಗೆ ಅಂತ ಹೇಳ್ತಾರೆ ಸರ್.
ಹ್ಮ್ ಎಸ್ ಓಕೆ, ಸರ್ಕಾರ ಸರ್ಕಾರಕ್ಕೆ ಏನ್ ಹೇಳ್ತೀರಿ ಕೊನೆಯದಾಗಿ?
ಅದರಿಂದ ಒತ್ತಡ ಆಗಿದೆ ಸರ್. ಹಾಗೆ ನಮಗೆ ನಮ್ಗೆ ಆರೋಗ್ಯ ಅದೇ ಸರ್, ಈಗ ಯಾರ್ಯಾರು ಆರೋಗ್ಯ ಸರಿ ಇಲ್ಲ ಅವರೆಲ್ಲರಿಗೂ ವಿನಾಯಿತಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಎಸ್, ಓಕೆ, ಇದಿಷ್ಟು ಇವತ್ತು ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡಬೇಕಾದಂತ ಸಿಬ್ಬಂದಿಗಳು, ಅನಾರೋಗ್ಯದಲ್ಲಿ ಇರುವಂತಹ ಸಿಬ್ಬಂದಿಗಳನ್ನ ಸರ್ಕಾರ ಅಂದ್ರೆ ಜಾತಿ ಗಣತಿ ಸಮೀಕ್ಷೆಗೆ ಅವರನ್ನ ಒಳಪಡಿಸಬಾರ್ದು ಅನ್ನುವಂತಹ ಒತ್ತಾಯವನ್ನ ಸದ್ಯ ಆ, ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.